ನನ್ನ ಪ್ರೀತಿಯ ವೃಶ್ಚಿಕ ರಾಶಿಯವರಿಗೆ ನನ್ನ ನಮಸ್ಕಾರ. ಇದೇ ಬರುವ ಮೇ 15ರಂದು ಗುರುವು ನಿಮ್ಮ 7ನೇ ಮನೆಯಿಂದ 8ನೇ ರಾಶಿಗೆ ಪ್ರವೇಶ ಮಾಡಿ ಅಲ್ಲಿ ಒಂದು ವರ್ಷಗಳ ಕಾಲ ಸಂಚರಿಸುವುದರಿಂದ ಗುರುಬಲವನ್ನು ಕಳೆದುಕೊಳ್ಳುವಿರಿ. ಹಾಗೆಯೇ ಶನಿ ಕೂಡ 5ನೇ ರಾಶಿಯಲ್ಲಿದ್ದು ಪಂಚಮ ಶನಿಯ ಪ್ರಭಾವಕ್ಕೆ ಒಳಗಾಗಿದ್ದೀರಿ. ಇದರಿಂದ ಆರ್ಥಿಕವಾಗಿ ಹಾಗೂ ಮಾನಸಿಕವಾಗಿ ಸಮಸ್ಯೆಗಳನ್ನು ಎದುರಿಸುವಿರಿ. ಆರೋಗ್ಯ ಸಮಸ್ಯೆ ಇರುವವರಿಗೆ ಅದು ಉಲ್ಬಣವಾಗಬಹುದು. ಪ್ರೀತಿ ವಿಚಾರದಲ್ಲಿ ಮೋಸ ಅಥವಾ ನೋವನ್ನು ಅನುಭವಿಸುವಿರಿ. ಮನಸ್ಸಿಗೆ ಒಂದು ರೀತಿಯ ದುಃಖ ಅಥವಾ ಬೇಸರ ಮೂಡಬಹುದು. ಎರಡು ಗ್ರಹಗಳು ಪ್ರತಿಕೂಲ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದರೂ ಕೂಡ ಜೂನ್ 8ರಿಂದ ನಿಮ್ಮ ರಾಶಿ ಅಧಿಪತಿ ಕುಜನು ಹಾಗೂ ಆಗಸ್ಟ್ 18ರಿಂದ ರವಿಯು ನಿಮ್ಮ ಉದ್ಯೋಗ ಹಾಗೂ ಪ್ರತಿಷ್ಠೆಯ ಸ್ಥಾನವಾದ 10ನೇ ರಾಶಿಯಲ್ಲೂ ಲಾಭ, ಸಂತಸ ಹಾಗೂ ಶುಭ ಸುದ್ದಿ ನೀಡುವ 11ನೇ ಮನೆಯಲ್ಲೂ ಅಕ್ಟೋಬರ್ 17ರ ತನಕ ಸಂಚರಿಸುವುದರಿಂದ ನೀವು ಶುಭ ಫಲವನ್ನೇ ಅನುಭವಿಸುವಿರಿ. ಉದ್ಯೋಗದಲ್ಲಿ ಅಭಿವೃದ್ಧಿ, ಪ್ರತಿಷ್ಠೆ, ಜನಮನ್ನಣೆ, ಸಾಮಾಜಿಕ ಗೌರವ ಪ್ರಾಪ್ತವಾಗುವುದು. ನಿರುದ್ಯೋಗಿಗಳಿಗೆ ಈ ಸಮಯದಲ್ಲಿ ಉದ್ಯೋಗಾವಕಾಶಗಳು ಬರುವವು. ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ಲಾಭವನ್ನು ಕಾಣುವಿರಿ. ಅಲ್ಲದೆ ಜುಲೈ 13ರಿಂದ ನವೆಂಬರ್ 28ರ ತನಕ ಶನಿಯು ವಕ್ರಿಯಾಗುವುದರಿಂದ ನಿಮಗೆ ಪಂಚಮ ಶನಿಯ ಬಾಧೆ ಕಡಿಮೆಯಾಗಿ ಶುಭ ಫಲವು ದೊರೆಯುವುದು. ಇನ್ನು ಗುರು ಕೂಡ ಅಕ್ಟೋಬರ್ 19ರಿಂದ ನವೆಂಬರ್ 11ರ ತನಕ ನಿಮ್ಮ ಭಾಗ್ಯ ಸ್ಥಾನವಾದ ಕಟಕ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಆಗಲೂ ಉತ್ತಮ ಫಲವನ್ನೇ ಅನುಭವಿಸುವಿರಿ. ಆದರೆ ಉಳಿದ ಸಮಯದಲ್ಲಿ ಹಣಕಾಸಿನ ತೊಂದರೆ, ಮಾನಸಿಕ ಕಿರಿಕಿರಿ ಅಥವಾ ಒಂದು ರೀತಿಯ ಜಿಗುಪ್ಸೆ ಅನುಭವಿಸಬಹುದು. ಅಲ್ಲದೆ ಮೇ 18ರಂದು ರಾಹುವು ನಿಮ್ಮ 4ನೇ ಮನೆಗೂ ಕೇತುವು ನಿಮ್ಮ 10ನೇ ಮನೆಗೂ ಪ್ರವೇಶ ಮಾಡಿ ಅಲ್ಲಿ 1.5 ವರ್ಷಗಳ ಕಾಲ ಸಂಚರಿಸುವುದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಅನವಶ್ಯಕ ಓಡಾಟ, ಅಲೆದಾಟದ ಸೂಚನೆ ಇದೆ. ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರಬಹುದು. ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಬಹು ದೂರ ಹೋಗಿ ವಾಸಿಸುವ ಮನಸ್ಸಾಗಬಹುದು. ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಕೆಲವರು ಧೂಮಪಾನ, ಮದ್ಯಪಾನಗಳಂಥ ವ್ಯಸನಗಳಿಗೆ ಬಲಿಯಾಗಬಹುದು. ಆದರೆ ನಿಮ್ಮ ಜಾತಕ ಉತ್ತಮವಾಗಿದ್ದು ಒಳ್ಳೆಯ ದಶಭುಕ್ತಿಗಳು ನಡೆಯುತ್ತಿದ್ದರೆ ಈ ರೀತಿಯ ತೊಂದರೆಗಳು ಬರದು. ಹೊರಗಿನ ತಿಂಡಿ ತಿನಿಸುಗಳನ್ನು ಆದಷ್ಟು ಕಡಿಮೆ ಮಾಡಿ. ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಡಿ. ನಿಮ್ಮ ಖರ್ಚುಗಳಿಗೆ ಮಿತಿಯಿರಲಿ. ಇತರ ಮಾತನ್ನು ಅಥವಾ ವರ್ತನೆಯನ್ನು ಮನಸ್ಸಿಗೆ ಹೆಚ್ಚು ಹಚ್ಚಿಕೊಳ್ಳದೆ ನಿರ್ಲಕ್ಷಿಸಿ. ಗುರುವು ಜೂನ್ 2026ರಲ್ಲಿ ಕಟಕ ರಾಶಿಗೆ ಮತ್ತೆ ಪ್ರವೇಶ ಮಾಡಿದಾಗ ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿದು ಅಭಿವೃದ್ಧಿಯನ್ನು ಕಾಣುವಿರಿ. ಈ ವಿಡಿಯೋ ನೋಡುತ್ತಿರುವವರಲ್ಲಿ ನನ್ನದೊಂದು ವಿನಂತಿ, ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಶಿ ಭವಿಷ್ಯ ಹಾಗೂ ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಉಪಯುಕ್ತ ಮಾಹಿತಿಗಳನ್ನು ನೀಡುತ್ತಿರುತ್ತೇನೆ. ಪ್ರೀತಿ ಪ್ರೇಮದ ಮನೋಭ್ರಾಂತಿಯಲ್ಲಿ ಮುಳುಗಿದವರಿಗೆ ದಿಗ್ಭ್ರಮೆ ಉಂಟಾಗಬಹುದು. ಮನೋವೇದನೆ ಹಲವು ಸಮಯ ಕಾಡಬಹುದು. ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಅಥವಾ ವಿಘ್ನಗಳು ಉಂಟಾಗಬಹುದು. ತಾಯಿಯ ಆರೋಗ್ಯದಲ್ಲಿ ಎಚ್ಚರ ವಹಿಸಿ. ಅನಿರೀಕ್ಷಿತ ನಷ್ಟ ಅಥವಾ ಅನವಶ್ಯಕ ಖರ್ಚು ವೆಚ್ಚಗಳು ಅಥವಾ ದಿಢೀರ್ ಆಸ್ಪತ್ರೆ ಖರ್ಚುಗಳಿಂದ ಘಾಸಿಯಾಗಬಹುದು. ವಾಹನ ಚಲಾಯಿಸುವಾಗ ಎಚ್ಚರವಹಿಸಿ.
ಏಪ್ರಿಲ್ 1993ರಿಂದ ಫೆಬ್ರವರಿ 1996ರ ಇಸವಿಯ ನಡುವೆ ಹುಟ್ಟಿದವರಿಗೆ ಹಾಗೆಯೇ 1965 ಹಾಗೂ 1966 ಇಸವಿಯ ನಡುವೆ ಹುಟ್ಟಿದವರಿಗೆ ಉದ್ಯೋಗ ವೃತ್ತಿಯಲ್ಲಿ ಸ್ವಲ್ಪ ತೊಂದರೆ ಬರಬಹುದು. ಯಾಕೆಂದರೆ ನೀವು ಜನಿಸಿರುವ ಸಮಯದಲ್ಲಿ ಶನಿ ಪರಮಾತ್ಮರು ಕುಂಭ ರಾಶಿಯಲ್ಲಿದ್ದು, ಈಗ ಅದೇ ಕುಂಭ ರಾಶಿಯಲ್ಲಿ ರಾಹು 1.5 ವರ್ಷಗಳ ಕಾಲ ಸಂಚಾರ ಮಾಡುವುದರಿಂದ ಉದ್ಯೋಗದಲ್ಲಿ ಅಭದ್ರತೆ ಕಾಡಬಹುದು. ಯಾವುದೇ ಕೆಲಸ ಕಾರ್ಯಗಳು ಸಮರ್ಪಕವಾಗಿ ನಡೆಯದೆ ಏರುಪೇರುಗಳನ್ನು ಅನುಭವಿಸುವಿರಿ. ಕೆಲವೊಮ್ಮೆ ಹೆಚ್ಚಿನ ಕೆಲಸದ ಒತ್ತಡ ಇದ್ದರೆ ಇನ್ನೊಮ್ಮೆ ಕೆಲಸವಿಲ್ಲದೆ ಬೇಸರ ಮೂಡಬಹುದು. ನಿರುದ್ಯೋಗಿಗಳು ಕೆಲಸಕ್ಕಾಗಿ ಅಲೆದಾಡಬೇಕಾದೀತು. ವ್ಯಾಪಾರಸ್ಥರಿಗೆ ಒಮ್ಮೆ ಅಧಿಕ ಲಾಭ, ಒಮ್ಮೆ ವ್ಯಾಪಾರ ಇಲ್ಲದೆ ತೊಂದರೆ ಪಡಬೇಕಾದೀತು. ಆದರೆ ಸದಾ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯಿಂದ ಎಲ್ಲವೂ ಶುಭವಾಗುವುದು ಮತ್ತು ಸಮಸ್ಯೆಗಳನ್ನು ಸುಲಭವಾಗಿ ಪಾರಾಗುವಿರಿ.